ಕಥೆಯ ಮುಂದಿನ ಭಾಗದಲ್ಲಿ ಭಗವಾನ್ ಶ್ರೀಕೃಷ್ಣನ ಜನನದ ಹೊತ್ತು ಸಮೀಪಿಸಿತ್ತು. ಆಗ ಆಕಾಶದಲ್ಲಿ ನಕ್ಷತ್ರಗಳ ವಿಶಿಷ್ಟ ಮಂಡಲ ಗೋಚರಿಸಿತ್ತು ಹಾಗೂ ರೋಹಿಣಿ ನಕ್ಷತ್ರ ಫಳಫಳನೆ ಹೊಳೆಯಿತು. ಈ ಹೊಳೆವ ನಕ್ಷತ್ರ ವಿಶೇಷ ಸಂದರ್ಭಗಳಲ್ಲಿ ಮಾತ್ರವೇ ಗೋಚರಿಸುತ್ತದೆ. ಆ ಸಂದರ್ಭವೆಂದರೆ ಅದುವೇ ಶ್ರೀಕೃಷ್ಣನ ಜನನ. ಕೃಷ್ಣನ ಜನನಕ್ಕೆ ಗ್ರಹ ಮತ್ತು ತಾರಾಬಲ ಕೂಡಿ ಬಂದಿತ್ತು. ಕೃಷ್ಣನ ಜನನದ ಸಂದರ್ಭದಲ್ಲಿ ಸಂಗೀತದ ಹೊಳೆಯೇ ಹರಿದು ಬಂದಿತು. ಅಲ್ಲದೆ ದೇವಾನುದೇವತೆಗಳು, ಅಪ್ಸರೆಯರೂ ನರ್ತಿಸಿದರು. ಕೃಷ್ಣ ಹುಟ್ಟುವ ಗಳಿಗೆ ಹತ್ತಿರ ಬಂದಿತು. ಗಾಳಿಯಲ್ಲಿ ಒಂದು ಮಾಂತ್ರಿಕ ಶಕ್ತಿ ತುಂಬಿದಂತೆ ಕಂಡಿತು. ಇದನ್ನೆಲ್ಲ ನೋಡಿದ ಪುರೋಹಿತರಿಗೆ ಎಲ್ಲಿಲ್ಲದ ಆನಂದ ಉಂಟಾಯಿತು. ಭಗವಾನ್ ವಿಷ್ಣುವು ದೇವಕಿಯ ಗರ್ಭದಲ್ಲಿ ಜನಿಸಲಿದ್ದಾನೆ ಎಂಬ ಕಾರಣಕ್ಕೆ ಅವಳು ಸೂರ್ಯನಂತೆ ಹೊಳೆಯತೊಡಗಿದಳು. ಅವಳ ಮುಖದ ಕಾಂತಿಯು ಅದೆಷ್ಟು ಉಜ್ವಲವಾಗಿ ಬೆಳಗುತ್ತಿತ್ತೆಂದರೆ ಮಾನವನ ಕಣ್ಣುಗಳು ಕೂಡ ಅವಳನ್ನು ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಶ್ರೀಕೃಷ್ಣನ ಜನನ ಹತ್ತಿರವಾಗುತ್ತಿದ್ದಂತೆ ಕೊಳಗಳಲ್ಲಿ ಕಮಲಗಳು ಅರಳಿದವು. ನದಿಗಳು ತಮ್ಮ ರಭಸವನ್ನು ತಗ್ಗಿಸಿಕೊಂಡು ಶಾಂತವಾಗಿ ಹರಿದವು. ಅಷ್ಟಮಿಯ ದಿನ ಮಧ್ಯರಾತ್ರಿಯಲ್ಲಿ ಭಗವಾನ್ ಶ್ರೀಕೃಷ್ಣನ ಜನನವಾಯಿತು. ಜನನವಾದ ಸಂದರ್ಭದಲ್ಲಿ ಹೂವಿನ ರಾಶಿಗಳು ಆಕಾಶದಿಂದ ಕೆಳಗೆ ಬಿದ್ದು ಭೂಮಿಯನ್ನು ಮುಚ್ಚಿದವು. ಎಲ್ಲೆಲ್ಲೂ ಉತ್ಸಾಹ ತುಂಬಿಕೊಂಡಿದ್ದರಿಂದ ಪೃಥ್ವಿಗೆ ಆನಂದವಾಯಿತು. ಆಗ ವಸುದೇವನು ಸಂತೋಷದಿಂದ ಭಗವಾನ್ ವಿಷ್ಣುವೇ ಅವತರಿಸಿ ತನಗೆ ಎಂಟನೆಯ ಮಗನಾಗಿ ಹುಟ್ಟಿದ ಎಂಬುದನ್ನು ಅರಿತುಕೊಂಡ. ಕೃಷ್ಣನ ಜನನದ ನಂತರದ ಕಥೆಯನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಈ ಕಥೆ ಏನಾದರೂ ನಿಮಗಿಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ ಹಾಗೂ ಲೈಕ್ ಮಾಡಿ. ಧನ್ಯವಾದಗಳು.